ಚೆನ್ನಾಗೈತಮ್ಮ.
ಚೆನ್ನಾಗೈತ್ರಿ. ಅಲ್ಲಿ ಅಲ್ಲಿ ಕುತ್ಕೊಂಡು ತಿನ್ನೋರು ನೀವು. ಶ್ರೇಯ ಇದ್ಲಂದ್ರೆ ಕಿಚನ್ ರೂಮಿಗೆ ಬರ್. ಇವತ್ತು ನನ್ನ ಗ್ರಾಚಾರ ಕೆಟ್ಟಿದೆ ಅಂತ ಅನಿಸ್ತಾ ಇದೆ. ಟ್ರೈ ಮಾಡಿ ನೋಡಿ, ಸಖತ್ತಾಗುತ್ತೆ ಇದು. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಇಲ್ಲಿ ನಾನೀಗ ಬೆಳಗ್ಗೆ ಪೂಜೆದೆಲ್ಲ ಆಗಿದೆ, ಸ್ವಲ್ಪ ಟೈಮ್ ಆಗಿದೆ ಆಲ್ರೆಡಿ 10:30 11 ಗಂಟೆ ಆಗ್ತಾ ಬಂದಿದೆ. ಇಲ್ಲಿ ಪಾತ್ರೆ ಎಲ್ಲ ಹಾಗೆ ಇಟ್ಟಿದ್ದೀನಿ ಇನ್ನೂ ನಾನು. ಹೊರಗಡೆ ಏನೋ ಸೌಂಡ್ ಆಗ್ತಾಯಿದೆ. ಬೆಳಗ್ಗೆ ಶ್ರೇಯನಿಗೆ ಡಬ್ಬಿ ಎಲ್ಲ ಕಟ್ಟಿಕೊಟ್ಟೆ, ಚಪಾತಿ ಮಾಡಿದ್ನಿ. ಚಪಾತಿ ಮಾಡಿ ಅವಳಿಗೆ ರೆಡಿ ಮಾಡಿ ಅವಳು ಹೋದ್ಲು 7 ಗಂಟೆ ಅಂದರೆ. ನಾನು ಕೂಡ ಈಗ ಇಲ್ಲಿ ಚಪಾತಿ ನೋಡಿ ಇಲ್ಲಿ ಬೆಳಗ್ಗೆ ಮಾಡಿದ್ದೆ, ಡಬ್ಬಿ ರೆಡಿ ಮಾಡಿಕೊಂಡು ತೊಗೊಂಡು ಹೋಗಿದ್ದಾಳೆ. ಈಗ ನಾನು ಸ್ವಲ್ಪ ಕೆಲಸ ಇದೆ, ಏನಪ್ಪ ಅಂದರೆ ಇಲ್ಲಿ ಸ್ವಲ್ಪ ಹೀರೆಕಾಯಿ ಎಲ್ಲ ಉಂಟು, ಇದು ಸಾರಿ ಹೀರೆಕಾಯಿ ನೋಡಿ, ಏನಪ್ಪ ಅಂದರೆ ಹಾಗಲಕಾಯಿ ಅಲ್ಲಿ ನಮ್ಮ ಒಂದು ನಾಲ್ಕು ಕೊಯ್ಕೊಂಬರ್ತೀರಿ. ಏನೋ ಸೌಂಡ್ ಆಗ್ತಾಯಿದೆ ಮಾತ್ರ ಹೊರಗಡೆ. ಇಲ್ಲೇ ಕ್ಯಾರೆ ಬಂದಿದೆ, ಚುಂಕ್ ಚುಂಕ್ ಅಂತ ಇದೆ. ಒಂದು ಸ್ವಲ್ಪ ಹಾಗಲಕಾಯಿ ಹುರಿತೀನಿ, ಇಷ್ಟೆಲ್ಲ ಹುರಿಯಲ್ಲ, ಹುರಿತೀನಿ ಸ್ವಲ್ಪ. ಶ್ರೇಯಾ ಮೊಸರು ಮತ್ತು ಇದನ್ನು ತೊಗೊಂಡೋಗಿದ್ದಾಳೆ ಇವತ್ತು. ನಾನು ಯಾವಾಗಲೂ ಚಪಾತಿಯಲ್ಲಿ ಇದನ್ನು ಹಾಕ್ತೀನಿ ನೋಡಿ, ಮೆಣಸು ಪುಡಿ, ಚಿಲ್ಲಿ ಪೌಡರ್ ಹಾಕಿ ಮಾಡ್ತೀನಲ್ಲ, ಆ ಥರ ಮಾಡಿಸಿ ಕಟ್ಕೊಂಡು ಹೋಗಿದ್ದಾಳೆ. ಇಲ್ಲಿ ಸ್ವಲ್ಪ ಅಕ್ಕಿ ಕೂಡ ನೆನೆ ಇಟ್ಟಿದ್ದೀನಿ. ಏನಾದರೂ ಕೆಲಸ ಇದ್ದೇ ಇರ್ತವೆ ಫ್ರೆಂಡ್ಸ್. ಇದು ಪಾತ್ರೆ ತೊಳಿಬೇಕಂದ್ರೆ ಸ್ವಲ್ಪ ಬಿಸಿಲು ಬಿದ್ದಿದೆ, ಪಾತ್ರೆ ಏನು ಬೇಡ ಈಗ. ಮತ್ತು ಇಲ್ಲಿ ಮೆಣಸು ತಂದಿದ್ದರು ನಮ್ಮ ಅಮ್ಮರಿಗೆ, ತರ್ಲಿಕ್ಕೆ ಹೋಗಿದ್ರಂತೆ. ತುಂಬ ಚಿಕ್ಕ ಚಿಕ್ಕ ಮೆಣಸು ನೋಡಿ, ನಮ್ಮ ಮನೆ ಹತ್ರ ಹಾಕಲ್ಲ ಅಂಥವು, ಅವ್ರಿಗೆ ಜಾಸ್ತಿ ಅದು ಅಂಥೇಳಿ ನಮಗೆ ಕೊಟ್ಟಿದ್ದಾರೆ. ಯಾಕಂದರೆ ಮತ್ತು ಹೊರಗಡೆಯಿಂದ ಬಂದ ತಕ್ಷಣ ನಾನು ಈಗ 2 ಸತಿ ತೊಳೆದಿಟ್ಟಿದ್ದೆ, ಗಲೀಜಿರುತ್ತೆ ಅಂಥೇಳಿ. ಇನ್ನು ಇವನ್ನ ತೊಳೆದು ಒಂದು ಪೇಪರಲ್ಲಿ ಆರಾಕ್ತೀನಿ ನಾನು. ಆರಾಕಿ ಎಲ್ಲ ಇವು ಆರ್ತಲ್ಲ, ಆ ನಂತರ ಒಂದು ಡಬ್ಬಿಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ ನೋಡಿ. ಅದಕ್ಕಾಗಿ ಇದೆಲ್ಲ ಆಮೇಲೆ ಮಾಡಿದರೆ ಆಯಿತು. ನೀರು ಬಸಿಟ್ಟು ಇಲ್ಲಿಡ್ತೀನಿ, ಇದು ಎಲ್ಲ ಹೋಗುತ್ತೆ, ನೀರು ಹೋಗಲಿ. ಆಮೇಲೆ ಪೇಪರ್ಗೆ ಹಾಕ್ತೀನಿ ನಾನು. ಸ್ವಲ್ಪ ಅಕ್ಕಿ ನೆನೆ ಇಟ್ಟಿದ್ದೀನಿ, ಅದೇ ಸೈಡ್ ಎತ್ತಿಡ್ತೀನಿ ಸ್ವಲ್ಪ. ಇದೆಲ್ಲ ಆಮೇಲೆ ಮಾಡ್ಕೊತೀನಿ. ಚಹಾ ಕೂಡ ಮತ್ತೆ ಮಾಡಬೇಕು, ಚಹಾ ಏನು ಮಾಡ್ತೀನಿ, ಮೊದಲಿಗೆ ಬಟ್ಟೆ ತೊಳೆದು ಹಾಕಿದ ನಂತರ ಚಹಾ ಮಾಡ್ಕೊತೀನಿ. ಯಾಕಂದರೆ ಸ್ವಲ್ಪ ನೋಡಿ ಮಳೆ ಬಿಟ್ಟಿದೆ, ಮಳೆ ಇಲ್ಲಲ್ಲ. ನಿನ್ನೆ ಬಟ್ಟೆ ಇತ್ತು ಹಾಕಿದ್ದೇನೆ, ಒಂದು ಪ್ಯಾಂಟ್ ಒಂದಿತ್ತು ಹಸಿದು, ಸ್ವಲ್ಪ ಆರ್ತದೇನೆ ಅಂತ ಹಾಕಿದ್ದೆ. ಕಸ ಅದಿತ್ತು ಎಲ್ಲ, ಕಸ ಅದೆಲ್ಲ ಬೆಂಕಿ ಕೊಟ್ಟು ಡಬ್ಬಿ ತೊಳೆದು ಅಲ್ಲಿಟ್ಟಿದ್ದೀನಿ. ಸ್ವಲ್ಪ ಲೇಟಾಗಿದೆ ಆಲ್ರೆಡಿ ಈಗ. ಸ್ವಲ್ಪ ಚಹಾ ಮಾಡ್ಕೋತೀನಿ, 11 ಗಂಟೆ ಆಗಿದೆ, ಹೊಟ್ಟೆ ಹಸಿದು ಬಿಟ್ಟಿದೆ. ಸ್ವಲ್ಪ ಚಹಾ ಮಾಡ್ಕೊಂಡು ಇದನ್ನು ಮಾಡಿ ಮತ್ತು ನಿಮಗೆ ಇದನ್ನು ಸಿಗ್ತೇನೆ ನಾನು. ಏನಾದರೂ ರೆಸಿಪಿ ಕೂಡ ಮಾಡ್ಕೋಬೇಕು ಈಗ.
ಬಟ್ಟೆಗಳು ಕೂಡ ಜಾಸ್ತಿ ಇದಾವೆ ಇವತ್ತು. ಬಟ್ಟೆ ತುಂಬ, ಶ್ರೇಯನ್ ಡ್ರೆಸ್ಸು, ನನ್ನ ಡ್ರೆಸ್ಸು ಎಲ್ಲ ಇವತ್ತು ತುಂಬಾ ಇದಾವೆ ಬಟ್ಟೆಗಳು. ಅದಕ್ಕಾಗಿ ಬಟ್ಟೆಗಳನ್ನ ತೊಳಿಬೇಕು. ಮೇನಾಗಿ ನೀರು ಬಂದವ ಏನು ಮಾಡ್ಯಾವ, ಕುಡಿ ನೀರು, ಅದನ್ನು ಕೂಡ ನೋಡ್ಕೋಬೇಕು. ಬಟ್ಟೆಗಳು ನೋಡಿ ರಾಶಿ ತುಂಬಾ ಇದೆ. ಅದಕ್ಕಾಗಿ ಒಂದು ಬಕೆಟ್ ಮೇಲೆ ಇದೆ. ಬೇಗ ಬೇಗ ತೊಳೆದು ಮತ್ತೆ ನಿಮಗೆ ರೆಸಿಪಿ ಮಾಡುವಾಗ ಅಥವಾ ನಾವು ಸ್ವಲ್ಪ ನಿಂತು ಸಿಗ್ತೇನೆ. ನೋಡಿ, ಯಜಮಾನ್ರು ಒಂದು ನನಗೆ ಹಸಿ ತೆಂಗಿನಕಾಯಿ ಬೇಕಾಗಿತ್ತು. ಇಲ್ಲಿ ಕೊಯ್ಲಿಕ್ಕೆ ರೆಡಿಯಾಗಿ ಬಂದು ನಿಂತಿದ್ದಾರೆ. ಈ ಕಡೆ ನಿಂತು ವಿಡಿಯೋ ಮಾಡ್ತೀನಿ. ಅದು ಕೊಬ್ಬರಿ ಇರ್ಬೇಕು ರೀ, ಕೊಬ್ಬರಿ ಬೇಕು ನಂಗೆ ಮೇನಾಗೆ. ಕಾಣಲ್ಲ. ಈಗ ಒಂದ್ಸಲ ನಾನು ಬೆಳ್ದೈತೆ ನನ್ರಿ ನಾ ರೀ. ನೋಡಿ, ತೆಂಗಿನಕಾಯಿ ಕೊಯ್ಬೇಕಾದ್ರೆ ಎಷ್ಟು ಕಷ್ಟ ಇದೆ. ಹಾಂ, ಕಂಗ್ ಬಡೀರಿ, ಹಂಗೆ ಬೀಳ್ತೈತಿ. ಹಾಂ, ಬಿಡ್ರಿ. ಎರಡು ಬಿದ್ದು ರೀ. ಶ್ಯೇ, ನಮ್ಗೊಂದು ಬೇಕಾಗಿತ್ತು, ಎರಡು ಕೆಳಗೆ ಹಾಕ್ಯಾರ ಯಜಮಾನ್ರು. ಇರಲಿ, ಪರವಾಗಿಲ್ಲ. ನೋಡಿ, ಇಲ್ಲೊಂದಿದೆ ಮತ್ತು ಇಲ್ಲೊಂದಿದೆ, ಎರಡು ಬಿತ್ತು. ಮತ್ತು ಏನು ಮಾಡ್ಲಿಕ್ಕೆ ಬರಲ್ಲ. ನಮ್ಮ ಶ್ರೇಯಮ್ಮ ನೋಡಿದರೆ ಬಂದ ತಕ್ಷಣ ಕುಡಿದಾಳೆ. ಇದು ನೀರು ಬೇಕು ನನಗೆ, ಕೊಬ್ಬರಿನೂ ಬೇಕು, ಎರಡೂ ಬೇಕಾಗಿತ್ತು. ಅದಕ್ಕಾಗಿ ಒಂದು ಕೊಯ್ಯಂದೆ ಎರಡು ಕೊಯ್ದ್ರು ಇರಲಿ, ಪರವಾಗಿಲ್ಲ. ಸಿಪ್ಪೆ ತೆಗೆಸಿ ಇಟ್ಕೋತೇನೆ. ಒಂದು ಸಿಪ್ಪೆ ತೆಗೀರಿ, ಒಂದು ಹಾಗೆ ಇಡು ನಾನು. ಹಾಂ, ಯಜಮಾನ್ರು ಸಿಪ್ಪೆ ತೆಗೆದು ಬಿಡ್ತಾರೆ ನೋಡಿ. ಇಲ್ಲಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಎಷ್ಟು ಹುಲ್ಲು ತೆಗ್ದಿನ ಒಳ್ಳೇದು, ಮತ್ತೆ ತೆಗಿಲೇ ಇಲ್ಲ. ಓರಿ ಕೃಷ್ಣನ ಕಡೆ ಮಾಡ್ಸ್ಕೊಂಬಂದ್ರೇನು ಇದನ್ನು?
ಮತ್ತೆ.
ಸ್ಟ್ಯಾಂಡ್ ತೆಳಗಿಂದು ಮುರಿದಿತ್ತು ಸ್ನೇಹಿತರೆ. ಅದು ಕಾಲಿಟ್ಟಾರಲ್ಲ, ಅದು ಮುರಿದಿತ್ತು. ಕಾಯಿ ಸಿಪ್ಪೆ ತೆಗೆದು ತುಂಡಾಗಿತ್ತು, ಮಾಡಿಸ್ಕೊಂಬಂದಾರೆ ನೋಡಿ ಯಜಮಾನ್ರು. ನಮ್ಮ ಮನೆ ತೆಂಗಿನಕಾಯಿ ಯೂಸ್ ಮಾಡ್ಲಿಕ್ಕೆ ಏನೋ ಒಂಥರ ಖುಷಿ ಅಲ್ಲ ರೀ? ತೋರಿ, ತೆಗೆದು ಬಿಡ್ರಿ ಒಂದು, ತೆಗೆದು ಬಿಡ್ರಿ ಅದನ್ನು. ತೆಗೆದು ಬಿಡ್ರಿ. ಏನೋ ಸೌಂಡ್ ಆಗತೈತ್ರಿ. ಅದ್ರ ಚುಪ್ ತೆಗೀರಿ, ಇದ್ರದ್ದು ಒಂದು ತುರ್ದು ಬಿಡ್ರಿ. ಹಾಂ, ಇದ್ರದ್ದು ಚುಪ್ ತೆಗ್ಸೀನಿ. ಇದು ಒಡಿದಿತ್ತು, ಅದಕ್ಕಾಗಿ ಅದನ್ನು ಚುಪ್ ಬಿಡಿಸ್ತೇನೆ. ಅಂದರೆ ಈ ಕೊಬ್ಬರಿ ಜಾಸ್ತಿ ಬೇಕಾಗಿಲ್ಲ, ಆದರೆ ಸ್ವಲ್ಪ ಎಳಿದ ಬೇಕಾಗಿತ್ತು, ಬೆಳೆದಿರೋಂಥದ್ದು ಬೇಕಾಗಿರಲಿಲ್ಲ. ಅದಕ್ಕಾಗಿ ನಮ್ಮದೇ ಕೊಯ್ಸಿದ್ದೆ. ಬೆಳೆದದ್ದಾದ್ರೆ ಅದಾವೆ ತೆಂಗಿನಕಾಯಿ ಮನೆಯಲ್ಲಿ. ಅದಕ್ಕಾಗಿ ನೋಡಿ ಅಲ್ಲಿ ಇಟ್ಟರು ಯಜಮಾನ್. ಸಾಕು ಬಿಡ್ರಿ. ಹಾಂ, ನೀರು ಭಾಳ ಅಳಗಾಡಂಗಿಲ್ಲ. ಐತಿ ಬೆಳೆದ ಕೊಬ್ಬರಿ, ಇಲ್ಲ ಅಂತಲ್ಲ. ಈಗ ಸಾಕು, ಮತ್ತೆ ಸಿಗ್ತೇನೆ.
ಇವತ್ತು ನನ್ನ ಗ್ರಾಚಾರ ಕೆಟ್ಟಿದೆ ಅಂತ ಅನಿಸ್ತಾ ಇದೆ ಫ್ರೆಂಡ್ಸ್. ರೆಸಿಪಿ ಮಾಡ್ಬೇಕಂತೇಳಿ ಇಲ್ಲಿ ರೆಡಿ ಮಾಡ್ಕೊಂಡೆ. ನೋಡಿ, ಇಲ್ಲಿ ಈರುಳ್ಳಿ ಕೂಡ ಸ್ವಲ್ಪ ಹೋಳು ಇಟ್ಕೊಂಡು, ಇಲ್ಲೊಂದು ಸ್ವಲ್ಪ ದೊಡ್ಡದು ಎಲ್ಲ ಮಾಡಿಕೊಂಡೆ. ಟೊಮೆಟೊ ಇಲ್ಲಿ ನೋಡಿ, ಅರ್ಧ ಹಾಗಲಕಾಯಿನ ಹುರಿದು ಬಿಟ್ಟಿದ್ದೀನಿ. ಗ್ಯಾಸ್ ಖಾಲಿಯಾಗಿದೆ ರೆಸಿಪಿ ಮಾಡ್ಬೇಕಾದ್ರೆ. ಇಲ್ಲಿ ನೋಡಿ, ಗ್ಯಾಸ್ ತುಂಬಿದೆ, ಇದು ಇಟ್ಕೊಂಡು ಕೂತಿದ್ದೇನೆ. ಖಾಲಿ ನಮಗೆ ಎರಡು ಡಬಲ್ ಗ್ಯಾಸ್ ಅವು. ಖಾಲಿ ಇದ್ದದ್ದು ಅಲ್ಲಿ ಇಟ್ಟಿದ್ದೀನಿ, ಕಾಣ್ತಿರ್ಬೋದು ನೋಡಿ. ಖಾಲಿ ಇದ್ದದ್ದು ಅಲ್ಲಿ ಇಟ್ಟಿದ್ದೀನಿ ತಂದು. ಆದರೆ ಗ್ಯಾಸ್ ಪಿಟ್ಟ ನಾ ಯಾವತ್ತೂ ಮಾಡಿಲ್ಲ. ಯಜಮಾನ್ರಿಗೆ ಫೋನ್ ಹಚ್ಚಿದೆ, ಡ್ರೈವಿಂಗ್ ಹೋಗಿದ್ದಾರಂತೆ. ಶ್ರೇಯಾಗ ಯಾವಾಗೂ ಮಾಡಿಲ್ಲ ಅವಳು ಕೂಡ, ನಾನು ಮಾಡಿಲ್ಲ. ಭಯ ಅಂತ ಆಗ್ತಾಯಿದೆ. ಈಗ ಎಂತ ಮಾಡ್ಬೇಕಂತೇಳಿ ಟ್ರೈ ಮಾಡ್ತೇನೆ, ಏನಾಗುತ್ತೋ ಪರವಾಗಿಲ್ಲ, ಧೈರ್ಯ ಮಾಡಿ. ಯಾಕಂದರೆ ನನಗೆ ಕತ್ತಲೆ ಆದರೆ ಇಲ್ಲಿ ರೆಸಿಪಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಆಲ್ರೆಡಿ 5:30 ಗಂಟೆ ಆಗ್ತಾ ಬಂದಿದೆ. ಇದಕ್ಕೆ ಮೊಸರು ಕೂಡ ಬೇಕು, ಮೊಸರು ಖಾಲಿಯಾಗಿದೆ. ಶ್ರೇಯನಿಗೆ ಬರುವಾಗ ತೊಗೊಂಬ ಅಂತ ಹೇಳಿದೆ. ಹಾಗಲಕಾಯಿ ಆದರೂ ಹುರ್ಕೋತೇನೆ. ಹಾಗಲಕಾಯಿ ಅರ್ಧ ಹುರಿದೆ ನೋಡಿ, ಅರ್ಧ ಆಯಿತು, ಗ್ಯಾಸ್ ಖಾಲಿ ಆಯಿತು. ಈ ಥರ ನೋಡಿ ನಾನು ಎಂಥ ಜೀವನ ನಾವು <laughs> ಅನಿಸ್ಬಿಡ್ತದೆ ಸ್ನೇಹಿತರೆ. ಈಗ ನೋಡ್ತೇನೆ, ಇದನ್ನು ಪಿಟ್ ಮಾಡ್ಕೋತೀನಿ, ನನಗೆ ಎಷ್ಟಾಗುತ್ತೋ ಅಷ್ಟೇ <laughs> ತಿಳಿದು ನೋಡ್ತೀನಿ ನಾನು ಒಂದು ಸತಿ. ಗ್ಯಾಸ್ ಫಿಟ್ ಮಾಡಿದೆ ಸ್ನೇಹಿತರೆ, ಫಸ್ಟ್ ಟೈಮ್ ನಾನು ಕೂಡ ಫಿಟ್ ಮಾಡಿದೆ ನೋಡಿ. ಗೊತ್ತಿರಲಿಲ್ಲ, ನಮ್ಮ ಯಜಮಾನ್ರು ಫೋನ್ ಮಾಡಿ ಕೇಳಿ ಕೇಳಿ ಮಾಡಿದೆ ನಾನು ಕೂಡ. ಅಂದ್ರೆ ಹಾಗಲಕಾಯಿ ಇವು ತುಂಬಾ ಮೆತ್ತಗಾಕವು ತುಂಬ ಹೊತ್ತು ಬಿಟ್ಟರೆ, ಮತ್ತು ನಮ್ಮ ಯಜಮಾನ್ರು ಬರುವಾಗ ಲೇಟ್ ಆಗುತ್ತೆ. ಅದಕ್ಕಾಗಿ ನಾನೇ ಮಾಡ್ಕೊಂಡೆ. ಏನೂ ಸ್ಮೆಲ್ ಅದು ಏನಿಲ್ಲ. ಗ್ಯಾಸಿಗೆ ಒಳಗಡೆ ಸರಿಸ್ತೇನೆ, ಅದು ಹೊರಗಿಟ್ಟೀನಿ, ಅಲ್ಲಿ ಮೂಲಿಗೆ ಹೋಗುತ್ತೆ ಅದು ಗ್ಯಾಸ್. ಅಲ್ಲಿ ಕಾಣ್ತಿರ್ಬೋದು ನೋಡಿ, ಅಲ್ಲಿ ಕಲೆ ಬಿದ್ದಿದೆ ನೋಡಿ ಗ್ಯಾಸ್ ಇಟ್ಟಿಟ್ಟು ಅಲ್ಲಿಗೆ. ಈಗ ಅಲ್ಲಿಗೆ ಸರಿಸ್ತೀನಿ. ಇದು ಪಾತ್ರೆ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಈಗ ಪಾತ್ರೆ ಮತ್ತೆ ಅಲ್ಲಿಡಬೇಕು. ಈಗ ಇದನ್ನು ಮಾಡ್ಕೋತೀನಿ ನೋಡಿ. ಯಜಮಾನ್ರು ಬಂದರು, ಗ್ಯಾಸ್ ಫಿಟ್ ಮಾಡ್ಕೊಂಡು ನಾನಿಲ್ಲಿ. ಏಯ್ ಊಟ ಮಾಡ್ತೀರಣ್ಣ? ಹೋರಿ. ನೋಡಿ, ನಾನು ಈರುಳ್ಳಿ ಗೊಜ್ಜನ್ನು ಈಗ ರೆಡಿ ಮಾಡಿದ್ದೆ ಸ್ನೇಹಿತರೆ. ಆಲ್ರೆಡಿ 6 ಗಂಟೆ ಆಗೈತಿ. ಯಜಮಾನ್ರು ಮಧ್ಯಾಹ್ನದಾಗ ಊಟ ಮಾಡೋದೇನೆ ಹೋಗಿದ್ರು ಇವತ್ತು. ಹೇಗಿದ್ದಾರೆ?
ಚೆನ್ನಾಗೈತಮ್ಮ.
ಚೆನ್ನಾಗೈತ್ರಿ. ಅಲ್ಲಿ ಅಲ್ಲಿ ಕುತ್ಕೊಂಡು ತಿನ್ನೋರು ನೀವು. ಶ್ರೇಯ ಇದ್ಲಂದ್ರೆ ಕಿಚನ್ ರೂಮಿಗೆ ಬರ್ತಾರೆ ಅವ್ರು, ನಾ ಇದ್ರೆ ಬರಲ್ಲ ಅಲ್ಲ. ನೋಡಿ, ಅವರು ಗೊಜ್ಜು ಮಾಡಿದೆ, ಈಗ ತಿಂತಾ ಇದ್ದಾರೆ. ಇಲ್ಲಿ ಹಾಗಲಕಾಯಿ ಕೂಡ ರೆಡಿ ಅದು. ಈಗ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿದೆ, ಅದಕ್ಕೆ ಬಂದಿದ್ದಾರೆ ಅವರು. ಹೊರಗೆ ಹೋಗಿ ಬರ್ತೇನೆ. ಹಾಗಲಕಾಯಿ ಕೂಡ ರೆಡಿ ಆಗ್ಯಾವ ಸ್ನೇಹಿತರೆ. ಇಲ್ಲಿ ನೋಡಿ ಗೊಜ್ಜು ಸಖತ್ತಾಗಿ ಬಂದಿದೆ. ಚಪಾತಿಗೆ ಪೂರಿಗೆ ಅಂತೂ ಬೇಗನೆ ಆಗುತ್ತೆ. ಒಂದು ಎರಡು ಈರುಳ್ಳಿ ಇದ್ದರೆ ಸಾಕು, ಎರಡು ಈರುಳ್ಳಿ ಒಂದು ಎರಡು ಟೊಮೆಟೊ ಇದ್ದರೆ ಸಾಕು ನೋಡಿ, ಕೂಡಲೇ ಆಗುತ್ತೆ. ಅದಕ್ಕಾಗಿ ಇಲ್ಲಿ ಉಪ್ಪು ಹಾಕಿದೆ ಇದಕ್ಕೆ ಸ್ವಲ್ಪ. ಹುರಿಯುವಾಗ ಬೆಳ್ಳಗೆ ಚೆನ್ನಾಗಿರ್ತವೆ ಹಾಗಲಕಾಯಿ, ಗ್ರೀನ್ ಕಲರಾಗಿ ಬೆಳ್ಳಲ್ಲ, ಈ ಥರ ಇರ್ತಾವೆ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಇದರಲ್ಲಿ. ಹಾಲಿನಾಗ ಉಪ್ಪು ಸಿಡಿದ್ಬಿಟ್ರೆ ನಮ್ಮ ಶ್ರೇಯಮ್ಮ ಚಹಾ ಬೇಕಾಗಿತ್ತು ಫ್ರೆಂಡ್ಸ್ ಅವಳಿಗೆ. ಚಹಾ ಊಟ ಒಟ್ಟಿಗೆ ಮಾಡ್ತಾಳೆ ಅವಳಿಗೆ. ಅದಕ್ಕಾಗಿ ನಾನು ಬಂದು ಅನ್ನ ಅದು ಮಾಡ್ತೀನಿ. ಚಪಾತಿದವು ಹಾಗಾಗಿ ಇಲ್ಲಿ ಚಪಾತಿ ಇದಾವೆ ತಗೋರಿ. ಇಲ್ಲಿ ಚಪಾತಿ ಇದಾವೆ ಸ್ನೇಹಿತರೆ, ತಗೋರಿ ಚಪಾತಿ. ಇವರು ಮಧ್ಯಾಹ್ನ ಊಟ ಮಾಡಿಲ್ಲ, ಹಾಗೆ ಹೋಗಿದ್ರು ಇವತ್ತು. ಅದಕ್ಕಾಗಿ ಬಂದು ಈಗ ಊಟ ಮಾಡತ್ತಾರ. ಮಾಡಲಿ, ನಾನು ಇದಷ್ಟು ಮಾಡ್ತೀನಿ. ಇಲ್ಲಿ ಶ್ರೇಯಾ ಚಹಾ ಕಿಡತ್ತಾಳು. ಅಷ್ಟರಲ್ಲಿ ಡ್ರೆಸ್ ಹಾಕೋತೀನಿ. ಡ್ರೆಸ್ ಹಾಕ್ಕೊಂಡು ಸ್ವಲ್ಪ ಹೊರಗಡೆ ಹೋಗೋದಿದೆ. ಇದನ್ನ ಲೈಟ್ ಆಫ್ ಮಾಡ್ತೀನಿ ಮೊದಲಿಗೆ. ವಿಡಿಯೋ ಮಾಡ್ಬೇಕಾದ್ರೆ ಬ್ಲ್ಯಾಕ್ ಬರುತ್ತೆ ಅಂಥೇಳಿ ಅದಕ್ಕಾಗಿ ಇದನ್ನು ಮಾಡ್ತೀನಿ. ಯಜಮಾನ್ರಿಗೆ ಹಾಗಲಕಾಯಿ ಕೊಡ್ತೀನಿ ಮೊದಲು. ಹಾಗಲಕಾಯಿ ತಿಂತಾರೆ ಅವ್ರು ಬೇಗ. ರೀ, ಹಾಗಲಕಾಯಿ.
Two, two, two.
ಸಾಕಂಟ ನೋಡಿ, ಹಾಗಲಕಾಯಿ ಕೊಟ್ಟೆ. ಈಗ ರೆಡಿ ಆಗ್ಯಾವು. ಇವನ್ನ ಒಂದು ಪ್ಲೇಟಿಗೆ ತೆಗೆದು ಬಿಡ್ತೇನೆ. ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಎಣ್ಣೆ ಹಾಕೋತೇನೆ. ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ ಇಲ್ಲಿ. ನೋಡಿ, ಇಲ್ಲಿ ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿನ ಫ್ರೈ ಮಾಡಬೇಕು ನಾವು. ಎಣ್ಣೆಯಲ್ಲಿ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗತ್ತೆ. ಇದು ಫ್ರೈ ಆಗಬೇಕು. ನಾನು ಇದು ಫ್ರೈ ಆಗುವಷ್ಟರಲ್ಲಿ ಒಂದು ನಾಲ್ಕು ಟೊಮೆಟೊನ ಮಿಕ್ಸಿಗೆ ಹಾಕೋತೇನೆ. ಈಗ ರುಬ್ಕೋತೇನೆ, ನೀರು ಹಾಕದೇನೆ. ನೋಡಿ, ಇಲ್ಲಿ ಈಗ ಈ ಥರ ಫ್ರೈ ಮಾಡಿದ್ದೇನೆ. ಇದನ್ನೆಲ್ಲ ನಾವು ತಕ್ಕೋಬೇಕಾಗತ್ತೆ. ಗ್ಯಾಸ್ ಆಫ್ ಮಾಡ್ಕೊಂಡು ಇದೆಲ್ಲ ಎಣ್ಣೆ ಬಸ್ಕೊಂಡು ಉಳಿದಿರೋಂಥ ಎಣ್ಣೆ ಅಲ್ಲೇ ಬಿಟ್ಟು ತೆಗಿತೇನೆ. ನೋಡಿ, ಇದನ್ನು ಸೈಡ್ ಎತ್ತಿಟ್ಕೊಂಡಿದ್ದೇನೆ. ನೋಡಿ, ಆ ಎಣ್ಣೆಯಲ್ಲಿ, ಅದೇ ಎಣ್ಣೆಯಲ್ಲಿನೇ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೊಂಡಿದ್ದೇನೆ. ಜೀರಿಗೆ ಹಾಕಿದ ಮೇಲೆ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಇದನ್ನೀಗ ನಾವು ಇದೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ನೋಡಿ, ಇದೇ ಇದರಲ್ಲಿ ನಾವು ಈಗ ಫ್ರೈ ಮಾಡ್ಕೋಬೇಕು. ಮೆತ್ತಗಾಗುವವರೆಗೆ ಒಂದು 50% ಫ್ರೈ ಆಗಲಿ ಇದು. ನೋಡಿ, ಇಲ್ಲಿ ಇದು ಈಗ ಫ್ರೈ ಆಗಿದೆ. ನಾನು ಏನು ಆವಾಗಲೇ ಟೊಮೆಟೊ ನಿಮಗೆ ಮಿಕ್ಸಿ ಮಾಡಿ ಇಟ್ಕೋತೀನಿ ಅಂದೆ, ಅದನ್ನು ಮಿಕ್ಸಿ ಮಾಡಿದೆ. ಹಸಿ ಟೊಮೆಟೊನೇ ಇದಕ್ಕೆ ಪ್ಯೂರಿನ ಹಾಕ್ತಾ ಇದ್ದೀನಿ ನೋಡಿ. ಇದು ಹಸಿ ಸ್ಮೆಲ್ ಹೋಗೋವರೆಗೆ ನಾವು ಫ್ರೈ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಈಗ ಹಸಿ ಸ್ಮೆಲ್ ಹೋಗಿದೆ. ನಾನು ಮಿಕ್ಸಿ ಜಾರಲ್ಲಿ ರುಬ್ಬಿರೋದ್ರಿಂದ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಇದು ಕಳಗಾಡಿಸಿ ಹಾಕಿದ್ದೇನೆ. ಇದಕ್ಕೆ ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತೇನೆ ಈಗ. ನೋಡಿ, 1 ಟೇಬಲ್ ಸ್ಪೂನಷ್ಟು ಧನಿಯಾ, ಅರ್ಧ ಟೇಬಲ್ ಸ್ಪೂನಷ್ಟು pepper, black pepper, chilli powder 1 table spoon, ನಿಮಗೆ ಬೇಕಾದಷ್ಟು ಹಾಕ್ಕೊಳ್ಳಿ ಅದು. ಸ್ವಲ್ಪ ಕೊತ್ತಂಬರಿ ಪೌಡರು, ಕೊತ್ತಂಬರಿ ಬೀಜದ ಪೌಡರು, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ತೀನಿ ನಾನು ಎಲ್ಲದರೊಟ್ಟಿಗೂ. ಚೆನ್ನಾಗಿ ಮಿಕ್ಸಾಗಿ ಕುದಿಬೇಕಿದು.
ನೋಡಿ, ಈ ಥರ. ನೋಡಿ, ಇಲ್ಲಿ ಕುದೀತಾ ಇದೆಯಲ್ಲ. ಈಗ ಇದಕ್ಕೆ ನಾನು 1-2 ಟೇಬಲ್ ಸ್ಪೂನಷ್ಟು ಮೊಸರನ್ನು ಸೇರಿಸ್ತೇನೆ. ನೋಡಿ, 2 ಟೇಬಲ್ ಸ್ಪೂನಷ್ಟು ಮೊಸರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಲಾಸ್ಟಲ್ಲಿ ನೋಡಿ, ಏನು ಈರುಳ್ಳಿ ಫ್ರೈ ಮಾಡಿಟ್ಟಿದ್ದೀವಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಗೊಜ್ಜು ಈಗ ರೆಡಿ ಆಗುತ್ತೆ. ಒಂದು 2 ನಿಮಿಷ ಇದು ಮಸಾಲೆ ಒಟ್ಟಿಗೆ ಹೊಂದ್ಕೋಬೇಕು, ಕುದೀಲಿ. ನೋಡಿ, ಈಗ ಈರುಳ್ಳಿ ಗೊಜ್ಜು ರೆಡಿಯಾಗಿದೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ನಾನು ಸೇರಿಸಿ ಮಿಕ್ಸ್ ಮಾಡ್ತೇನೆ. ನೋಡಿ, ಚಪಾತಿಗೆ ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ನಾನೀಗ ಚಪಾತಿ ಒಟ್ಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಚಪಾತಿ ಒಟ್ಟಿಗೆ ನಿಮಗೆ ಈರುಳ್ಳಿ ಗೊಜ್ಜನ್ನು ಸರ್ವ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಚಪಾತಿ ಪೂರಿಗೆ ಅಂತೂ ಸೂಪರಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಸಖತ್ತಾಗುತ್ತೆ ಇದು. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ಊಟ ಎಲ್ಲ ಆಯಿತು. ಊಟ ಆದಮೇಲೆ ಲಾಸ್ಟಲ್ಲಿ ಎಲ್ಲ ಪಾತ್ರೆ ತೊಳೆದೆ. ಪಾತ್ರೆ ಈಗ ರಾತ್ರಿನೇ ತೊಳಿತಾ ಇದ್ದೀವಿ. ಯಾಕೆಂದರೆ ಶ್ರೇಯಾ ಬೆಳಗ್ಗೆ ಬೇಗ ಹೊರಡ್ತಾಳಲ್ಲ, ಅವಾಗ ಪಾತ್ರೆಗಳು ಬೇಕು. ಸ್ವಲ್ಪ ಇಲ್ಲಿ ಬಟಾಣಿ, ಒಣ ಬಟಾಣಿನ ನೆನೆಸಿಟ್ಟಿದ್ದೇನೆ, ಬೆಳಗ್ಗೆ ಬೇಕು ಸ್ವಲ್ಪ ಪದಾರ್ಥಕ್ಕಂಥೇಳಿ. ಎಲ್ಲ ಕ್ಲೀನ್ ಆಯಿತು ನೋಡಿ ಕಿಚನ್. ಈಗ ಎಲ್ಲ ಕ್ಲೀನ್ ಮಾಡಿ ಯಜಮಾನ್ರು ಮಲಗಿದ್ದಾರೆ ಈಗ ಊಟ ಮಾಡಿ ಫೋನ್ ನೋಡ್ತಾ. ಶ್ರೇಯಾ ಈಗ ಅಭ್ಯಾಸ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನೋ ನಾನು ಈರುಳ್ಳಿ ಗೊಜ್ಜು ಮಾಡಿದ್ನಲ್ಲ, ಸಖತ್ತಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರಾಗಿದೆ. ಪೂರಿಗೆ, ಚಪಾತಿಗೆ, ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಗುಡ್ ನೈಟ್, ಶುಭರಾತ್ರಿ, ಸಿಗೋಣ.